ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ಒಂದು ವಿಡಿಯೋದಲ್ಲಿ 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಸ್ಕೋರಿಂಗ್ ಪ್ಯಾಕೇಜನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮಕ್ಕಳ, ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ 75ಕ್ಕಿಂತ ಹೆಚ್ಚು ಅಂಕಗಳನ್ನು ಸ್ಕೋರ್ ಮಾಡುವಂಥ ಇದೊಂದು ಸ್ಕೋರಿಂಗ್ ಪ್ಯಾಕೇಜ್ ಆಗಿರ್ತದೆ ಮಕ್ಕಳ. ಹಾಗಾಗಿ ಸಂಪೂರ್ಣವಾಗಿ ನೋಡಿ ಇದರ ಉಪಯೋಗವನ್ನು ನೀವು ಪಡ್ಕೊಳ್ಬೇಕಾಗ್ತದೆ. ಏಕೆಂದರೆ ಎಷ್ಟೋ ಕ್ವಶನ್ ಆನ್ಸರ್ಸ್ಗಳು ಇದರಲ್ಲಿ ರಿಪೀಟ್ ಆಗ್ತಾ ಇರ್ತವೆ. ಹಾಗಾಗಿ ಇದನ್ನು ನೋಡಿ ಇದರ ಉಪಯೋಗವನ್ನು ಪಡೆದುಕೊಳ್ಳಿ ಮಕ್ಕಳ. ಸೊ ಮೊದಲನೇದಾಗಿ ನಾನು ಡೈರೆಕ್ಟಾಗಿ ಒಂದು ಅಂಕದ ಪ್ರಶ್ನೆಗಳಿಗೆ ಹೋಗ್ತಾ ಇದ್ದೀನಿ ಮಕ್ಕಳು. ಯಾಕೆಂದರೆ ವೆರಿ ಇಂಪಾರ್ಟೆಂಟ್, ಈಸಿಯಾಗಿ ನಿಮಗೆ 7 ಅಂಕಗಳು ಒಂದು ಅಂಕದಲ್ಲೇ ಸಿಗ್ತವೆ. ಹಾಗಾಗಿ ಎಲ್ಲ ಪಾಠಗಳು ಒಟ್ಟಾರೆ ನಿಮಗೆ ಯಾವೆಲ್ಲ ರೀತಿ ಪ್ರಶ್ನೆಗಳು ಬರ್ಬೋದು ಅವನ್ನು ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ, ಭಾಷೆ ಯಾವುದಕ್ಕೆ ಸಾಧನವಾಗಿದೆ? ಸೊ ಅದು ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹರಿಸುವುದಕ್ಕೆ ಮತ್ತು ವಿಚಾರ ವಿನಿಮಯ ಮಾಡಿಕೊಳ್ಳೋಕೆ ಭಾಷೆ ಅಮೂಲ್ಯವಾಗಿದೆ. ನೆಕ್ಸ್ಟ್, ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಚಾರವಾಗಿ ತರಬೇತನ್ನು ಕೊಡ್ತಾರೆ? ಚಲನವಲನಗಳ ವಿಚಾರವಾಗಿ, ಆಹಾರ ವಿಹಾರಗಳ ವಿಚಾರವಾಗಿ ತರಬೇತು ಕೊಡ್ತಾರೆ. ಸೊ ನಿಮ್ಮ ಆನ್ಸರ್ ಎಕ್ಸಾಕ್ಟ್ ಆಗಿರಲಿ, ನಿಖರವಾಗಿ ನಿರ್ದಿಷ್ಟವಾಗಿದ್ರೆ ನಿಮಗೆ ಒಂದು ಅಂಕಗಳು ಸಿಗ್ತದೆ ಮಕ್ಕಳ. ನೆಕ್ಸ್ಟ್, ಮನುಷ್ಯನಿಗೆ ಲೆಕ್ಕವಿಡುವಂಥ ಅವಶ್ಯಕತೆ ಯಾವಾಗ ಉಂಟಾಯಿತು? ಸೊ ನವಶಿಲಾಯುಗದ ಮಾನವನು ಸಂಚಾರಿ ಜೀವನವನ್ನು ತ್ಯಜಿಸಿ ಒಂದೆಡೆ ಬೀಡು ಬಿಟ್ಟು ಆಸ್ತಿ, ಮನೆ, ಬದುಕು ಮೊದಲಾದ ಭಾವನೆಗಳನ್ನು ತಳೆಯುವುದಕ್ಕೆ ಪ್ರಾರಂಭಿಸಿದಿಂದ ಲೆಕ್ಕವಿಡುವ ಅವಶ್ಯಕತೆ ಉಂಟಾಗ್ತದೆ. ನೆಕ್ಸ್ಟ್, ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದವರು ಯಾರು? ಕವಿ ನಯಸೇನ. ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಯಾವಾಗ ಬರ್ತವೆ? ಸೊ ಮಹಮ್ಮದೀಯರ ಆಳ್ವಿಕೆಯ ಕಾಲದಲ್ಲಿ ಬರ್ತದೆ. ನೆಕ್ಸ್ಟ್, ಭಗವದ್ಗೀತೆಯನ್ನು ರಚಿಸಿದವರು ಯಾರು? ವೇದವ್ಯಾಸರು. ಹುಲಿಗೆ ಪರಮಾನಂದವಾಗಲು ಕಾರಣವೇನು? ಶಾನುಭೋಗರ ದುಂಡಾದ ಶರೀರವನ್ನು ನೋಡಿ ಹುಲಿಗೆ ಪರಮಾನಂದವಾಗ್ತದೆ. ನೋಡಿ, ತುಂಬ ಈಸಿ ಇದೆ. ಸೊ ಎಲ್ಲ ಕ್ವಶನ್ಸ್ಗಳು ಇದರೊಳಗಡೆ ಇರೋ ಕ್ವಶನ್ಸ್ಗಳು ಬರ್ತವೆ ಮಕ್ಕಳು. ಹಾಗಾಗಿ ಈ ರೀತಿ ಕ್ವಶನ್ಸ್ನೇ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟು, ಶಾನುಭೋಗರಿಗೆ ತಲೆ ಸುತ್ತಲು ಕಾರಣವೇನು? ಹುಲಿಗೆ ತಮ್ಮ ಮುಖದರ್ಶನವಾಗದಂತೆ ತಪ್ಪಿಸಿಕೊಳ್ಳುವಂತಹ ದೊಂಬರಾಟದಲ್ಲಿ ಶಾನುಭೋಗರಿಗೆ ತಲೆ ಸುತ್ತಲಾರಂಭಿಸ್ತದೆ. ನೆಕ್ಸ್ಟ್, ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು? ಕರ್ದಿ ಪುಸ್ತಕ. ಇದು ಮೋಸ್ಟ್ ರಿಪೀಟೆಡ್ ಕ್ವಶನ್ ಆಗಿದೆ. ನೆಕ್ಸ್ಟ್, ಹಸಿದು ಮಲಗಿದ್ದ ಹುಲಿಯು ಏನೆಂದು ಯೋಚಿಸಿತು? ಹಸಿದು ಮಲಗಿದ್ದ ಹುಲಿಯು ವಿಧಿ ಆಹಾರಕ್ಕೆ ಏನನ್ನು ಒದಗಿಸುವುದು ಅಂತ ಹೇಳಿ ಯೋಚಿಸ್ತದೆ. ನೆಕ್ಸ್ಟ್ 11ನೇ ಪ್ರಶ್ನೆ, ಲಂಡನ್ನಿನ ಪೇಟೆಯಲ್ಲಿರುವ ಸ್ಟೇಷನರಿ ಅಂಗಡಿಯ ಹೆಸರು ಹೋಲ್ವರ್ತ್. ಸೊ ನೆಲ್ಸನ್ ಮೂರ್ತಿಯವರ ಇರುವಂತಹ ಸ್ಥಳ ಟ್ರಾಫಲ್ಗರ್ ಸ್ಕ್ವೇರ್ ಆಗಿರ್ತದೆ. ಮಕ್ಕಳ, ಇಲ್ಲಿರುವಂಥವು ಎಲ್ಲ ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ ಇದಿಷ್ಟನ್ನ ನೋಡ್ಕೊಳ್ಳಿ. 100% ಇದರೊಳಗೆ ನಿಮಗೆ 7 ಕ್ವಶನ್ಸ್ ರಿಪೀಟ್ ಆಗ್ತದೆ. ಹಾಗಾಗಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಪ್ರತಿಯೊಂದು ಕ್ವಶನ್ನು ನೀವು ಪ್ರಾಕ್ಟೀಸ್ ಮಾಡ್ಕೋಬೇಕಾಗ್ತದೆ. ನೆಕ್ಸ್ಟ್, ವೆಸ್ಟ್ ಮಿನಿಸ್ಟರ್ ಅಬೆ ಯಾರ ಸ್ಮಾರಕವಾಗಿದೆ? ಇದು ಸಾರ್ವಭೌಮರ, ಕವಿಪುಂಗದವರ ಮತ್ತು ಸತ್ತವರ ಸ್ಮಾರಕವಾಗಿದೆ.
ನೆಕ್ಸ್ಟ್, ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡುಬರುವಂತಹ ಓಣಿ ಯಾವುದು ಕೇಳಿದರೆ ಸೊ ಅದು ಚೇರಿಂಗ್ ಕ್ರಾಸ್ ಆಗಿರ್ತದೆ. ನೆಕ್ಸ್ಟ್, ಕೌಸಂಬಿಯ ಅರಸ ಯಾರು? ಅತಿಬಳ. ಸೋಮಶರ್ಮ ಕಾಶ್ಯಪಿಯರ ಮಕ್ಕಳ ಹೆಸರೇನು? ಅಗ್ನಿಭೂತಿ ಮತ್ತು ವಾಯುಭೂತಿ. ಇದಂತೂ ಮರೆಯೋಕೆ ಆಗೋದಿಲ್ಲ, ಸೊ ಹಾಗಾಗಿ ಡೈರೆಕ್ಟಾಗಿ ನೀವು ಬರೀತೀರಾ. ನೆಕ್ಸ್ಟ್ 17ನೇ ಪ್ರಶ್ನೆ, ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ಯಾರ ಬಳಿಗೆ ಕಳುಹಿಸಿದಳು? ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನು ಅಣ್ಣನಾದ ಸೋಮಶರ್ಮನ ಬಳಿಗೆ ಕಳಿಸ್ತಾಳೆ. ನೆಕ್ಸ್ಟ್, ಸೂರ್ಯಮಿತ್ರನು ತನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಹೇಳಲು ಕಾರಣವೇನು? ಸೊ ಯಾಕೆಂತ ಹೇಳಿದರೆ ಸೂರ್ಯಮಿತ್ರ ತಾನು ಸೋದರ ಮಾವನೆಂದು ತಿಳಿದ್ರೆ ಸಲುಗೆಯುಂಟಾಗಿ ತಂಗಿ ಮಕ್ಕಳು ವಿದ್ಯೆ ಯಾವುದನ್ನೂ ಕಲಿಯೋದಿಲ್ಲ ಅಂತ ಯೋಚಿಸಿ ನನಗೆ ತಂಗಿನೇ ಇಲ್ಲ ಅಂತ ಹೇಳಿ ಹೇಳ್ತಾನೆ. ನೆಕ್ಸ್ಟ್ 19ನೇದು, ಪಂಡಿತರಾದಂಥ ಅಗ್ನಿಭೂತಿ ವಾಯುಭೂತಿಯರಿಗೆ ದೊರೆತ ಪದವಿ ಯಾವುದು? ಅದು ಮಂತ್ರಿ ಪದವಿಯಾಗಿರ್ತದೆ ಮಕ್ಕಳ. ನೆಕ್ಸ್ಟ್, ಕುಂಪಣಿ ಸರ್ಕಾರ ಹೊರಡಿಸಿದ ಆದೇಶ ಏನು? ಅದು ಕುಂಪಣಿ ಸರ್ಕಾರದ ಅನುಮತಿ ಇಲ್ಲದೆ ಭಾರತೀಯರು ಶಸ್ತ್ರಾಸ್ತ್ರಗಳನ್ನು ಹೊಂದುವಂತಿಲ್ಲ ಮತ್ತು ತಮ್ಮಲ್ಲಿರುವ ಎಲ್ಲ ಆಯುಧಗಳನ್ನು ಸರ್ಕಾರಕ್ಕೆ ಒಪ್ಪಿಸಬೇಕಾಗಿರುತ್ತೆ. ಇದು ಅದರ ಆದೇಶ ಆಗಿರ್ತದೆ. ನೆಕ್ಸ್ಟ್ 21ನೇ ಪ್ರಶ್ನೆ, ಹಲಗಲಿಯ ನಾಲ್ವರು ಪ್ರಮುಖರು ಯಾರು? ಪೂಜೇರಿ ಹನುಮ, ಬ್ಯಾಡರ ಬಾಲ, ಜಡಗ ರಾಮ. ನೆಕ್ಸ್ಟ್ 22ನೇ ಪ್ರಶ್ನೆ, ಹಲಗಲಿಯ ಗುರುತು ಉಳಿಯದಂತಾಯಿತು ಏಕೆ? ಏಕೆಂದರೆ ಹಲಗಲಿಯ ಮೇಲೆ ಬ್ರಿಟಿಷ್ ಸರ್ಕಾರದ ದಂಡು ದಾಳಿ ಮಾಡಿ ಬೆಂಕಿ ಹಚ್ಚಿದ್ದರಿಂದ ಹಲಗಲಿಯ ಗುರುತು ಉಳಿಯದಂತಾಗ್ತದೆ. 23ನೇ ಪ್ರಶ್ನೆ, ಯಾವ ಘಟನೆ ಹಲಗಲಿಯ ಲಾವಣಿಗೆ ಕಾರಣವಾಗಿದೆ? ಸೊ ಹಲಗಲಿಯ ಬಂಟರ ಹತಾರದ ಕದನ ಹಲಗಲಿ ಲಾವಣಿಗೆ ಕಾರಣವಾಗಿದೆ. ನೆಕ್ಸ್ಟ್, ಹಲಗಲಿ ಗ್ರಾಮ ಎಲ್ಲಿದೆ? ಸೊ ಅದು ಮುದೋಳು ಸಂಸ್ಥಾನದಲ್ಲಿ ಇದೆ. ಸೊ ಇಂದಿನ ಬಾಗಲಕೋಟೆ ಅಂತೇಳಿ ಬರೆದ್ರೂ ಅಂಕ ಸಿಗ್ತದೆ. ನೆಕ್ಸ್ಟ್, ದ್ರೋಣನು ಪರಶುರಾಮರಲ್ಲಿಗೆ ಏಕೆ ಬಂದನು? ಅವನು ದ್ರವ್ಯವನ್ನ ಅಥವಾ ಹಣವನ್ನ ಬೇಡುವುದಕ್ಕೆ ಬರ್ತಾನೆ. ನೆಕ್ಸ್ಟ್ 26ನೇ ಪ್ರಶ್ನೆ, ದ್ರೋಣನು ಯಾರೊಡನೆ ಪರಶುರಾಮನ ಬಳಿಗೆ ಬರ್ತಾನೆ? ಸೊ ಅಶ್ವತ್ಥಾಮನೊಡನೆ ಪರಶುರಾಮರ ಬಳಿಗೆ ಬರ್ತಾನೆ. ನೆಕ್ಸ್ಟ್, ಪರಶುರಾಮನು ದ್ರೋಣನಿಗೆ ಕೊಟ್ಟಂತ ಪ್ರಧಾನ ಅಸ್ತ್ರಗಳು ಯಾವ್ಯಾವು? ಸೊ ಪರಶುರಾಮನು ದ್ರೋಣನಿಗೆ ವಾರುಣ, ವಾಯುವ್ಯ, ಅಗ್ನಿಯ, ಇಂದ್ರಾದಿ ಪ್ರಧಾನ ಅಸ್ತ್ರಾಸ್ತ್ರಗಳನ್ನು ಕೊಡ್ತಾನೆ. ನೆಕ್ಸ್ಟ್, ದ್ರುಪದನು ಪಡೆಯಲಿನಿಗೆ ಏನೆಂದು ಹೇಳಿ ಕಳುಹಿಸ್ತಾನೆ? ದ್ರುಪದನು ಪಡೆಯಜನಿಗೆ ದ್ವಾರಪಾಲಕನಿಗೆ ಅಂತ ಹೇಳಿ ಕರಿತೀವಿ, ಅಂಥವನನ್ನು ನಾನು ತಿಳಿದಿಲ್ಲ, ಅವನನ್ನು ಹೊರಕ್ಕೆ ತಳ್ಳು ಅಂತ ಹೇಳಿ ಹೇಳ್ತಾನೆ. ಪುಟ್ಟಪೋರಿಯು ಏನು ಮಾಡುತ್ತಿದ್ದಳು? ಪುಟ್ಟಪೋರಿ ಮುಸುರೆಯನ್ನು ತಿಕ್ಕುತ್ತಿದ್ದಳು. ಅಮ್ಮ ಎಲ್ಲಿ ಮಲಗಿದ್ದಳು? ಅಮ್ಮ ಗುಡಿಸಲಿನಲ್ಲಿ ಮಲಗಿದ್ದಾಳೆ. ಮತ್ತೆ ಪುಟ್ಟಪೋರಿಯ ಅಮ್ಮ ಹೇಗೆ ಮಲಗಿದ್ದಾಳೆ ಅಂತಲೂ ಕೇಳ್ತಾರೆ ಮಕ್ಕಳು, ಅದು ಗೂರುತ್ತಾ ಮಲಗಿದ್ದಾಳೆ. ಆ ಪ್ರಶ್ನೆಯೂ ಸಹ ಇಂಪಾರ್ಟೆಂಟ್ ಆಗಿರುತ್ತೆ. ನೆಕ್ಸ್ಟ್, ಯಾರಿಗೆ ವಸಂತ ಮುಖ ತೋರಲಿಲ್ಲ? ಕಮ್ಮಾರ, ನೇಕಾರ, ಕಂಬಾರ, ಕೇರಿಯ ಮಾರ ಇವರಿಗೆ ವಸಂತ ಮುಖ ತೋರಲಿಲ್ಲ. ಪುಟ್ಟಿಯ ಹೆಸರೇನು? ಗುಡಿಸಲೊಳಗೆ ಬರಲು ವಸಂತ ಎದರಿದನೆ, ಹರಿದ ಚಿಂದಿ ಬಟ್ಟೆಗಳನ್ನು ಕಂಡು ಅವನು ಮರುಗಿದನೆ. ಸೊ ಇವು ಪುಟ್ಟಿಯ ಪ್ರಶ್ನೆಗಳಾಗಿವೆ. ಸೊ ಇದಿಷ್ಟು ನೀವು ಚೆನ್ನಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಮಕ್ಕಳ. ಸೊ ಇದರೊಳಗಡೆನೆ ನಿಮಗೆ ಆಲ್ಮೋಸ್ಟ್ ಕ್ವಶನ್ಸು ಕವರ್ ಆಗಿರ್ತದೆ, ಹಾಗಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ನಾವು 2-3 ವಾಕ್ಯದಲ್ಲಿ ನಮಗೆ 20 ಅಂಕಗಳಿಗೆ ಅಂದರೆ 10 ಪ್ರಶ್ನೆಗಳು ಬರ್ತದೆ ಮಕ್ಕಳ, ಹಾಗಾಗಿ ಎಲ್ಲ ಪ್ರಶ್ನೆಗಳನ್ನು ನಾವು ಓದ್ಕೋಬೇಕಾಗ್ತದೆ. ನೆಕ್ಸ್ಟ್ ಮೊದಲನೇದಾಗಿ ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣವೇನು? ಸೊ ಇದಂತೂ ರಿಪೀಟೆಡ್ ಆಗಿ ಕೇಳ್ತಾರೆ. ವ್ಯಾವಹಾರಿಕ ಭಾಷೆ ಅಂದರೆ ಜೀವದ ಭಾಷೆ ಆಗಿರ್ತದೆ, ಜನರು ಮಾತನಾಡ್ತಾರೆ, ವ್ಯವಹರಿಸ್ತಾರೆ. ಉದಾಹರಣೆಗೆ ಕನ್ನಡ, ತಮಿಳು, ತೆಲುಗು, ತುಳು ಇವೆಲ್ಲ ಅದಕ್ಕೆ ಬರ್ತದೆ. ಗ್ರಾಂಥಿಕ ಅಂದರೆ ಗ್ರಾಂಥಿಕ ಭಾಷೆಯು ಅಭಿವೃದ್ಧಿ ಹೊಂದಿ ಗ್ರಂಥ ರಚನೆಯಲ್ಲಿ ಉಪಯೋಗವಾಗದ ಭಾಷೆಯಾಗಿರ್ತದೆ. ಸೊ ಇದಿಷ್ಟು ಬರೀಬೇಕು. ನೆಕ್ಸ್ಟ್ ಲಿಪಿಯ ಜಾಡು ಆರಂಭಗೊಂಡ ಬಗೆ ಹೇಗೆ? ಸೊ ಯಾವುದೇ ಓದು ಬರಹವಿಲ್ಲದ ಹಳ್ಳಿಯ ಕೆಲಸಗಾರನಾದರೂ ಸರಿಯೇ ತಾನು ದಿನಗೆಲಸಕ್ಕೆ ಹೋದ ಲೆಕ್ಕವನ್ನು ಗೋಡೆಯ ಮೇಲೆ ದಿನಂಪ್ರತಿ ಒಂದೊಂದು ಗೆರೆ ಎಳೆದು ಗುರುತಿಸಿ ಕೊನೆಯಲ್ಲಿ ಎಣಿಸಿ ಸಂಬಳವನ್ನು ಪಡೆಯುತ್ತಾನೆ. ಹೀಗೆ ಹಾಲು ಮಾರುವವರು ಸಹ ಲೆಕ್ಕವಿಡುವುದುಂಟು. ಪ್ರಾಕ್ತನ ವಿಮರ್ಶಕರು ಸುಮೇರ್, ನೈಲ್, ಕ್ರಿಟಗಿರಿ ಇತ್ಯಾದಿ ಪ್ರದೇಶಗಳಲ್ಲಿ ಉಪಲಬ್ಧವಾದ ಅತ್ಯಂತ ಪುರಾತನ ಅವಶೇಷಗಳಲ್ಲಿ ವ್ಯಾಪಾರ ವ್ಯವಹಾರ ಲೆಕ್ಕಗಳಿಗೆ ಸಂಬಂಧಿಸಿದಂತೆ ಈ ರೀತಿಯ ಲಿಪಿ ಸಾಕ್ಷಿಗಳನ್ನು ಕಂಡುಕೊಂಡಿದೆ. ನೆಕ್ಸ್ಟ್ ಲಿಪಿಯ ಮೂಲಕ ಜ್ಞಾನ ಭಂಡಾರ ಯಾವ ರೀತಿ ಭದ್ರವಾಯಿತು? ಸೊ ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ ಮಕ್ಕಳು, ನೋಡ್ಕೊಳ್ಳಿ ಆನ್ಸರನ್ನು ಯಾವ ರೀತಿ ಬರಿಬೇಕು ಅಂತ ಹೇಳಿ. ನೆಕ್ಸ್ಟ್ ನಾಲ್ಕನೇ ಕ್ವಶನ್, ಕನ್ನಡ ಭಾಷೆ ಹದಗೊಂಡದ್ದು ಹೇಗೆ? ಸೊ ಬಸವೇಶ್ವರ, ಅಲ್ಲಮ್ಮ ಪ್ರಭುಗಳಂತಹ ಶರಣವರೇಣ್ಯರು, ಚಾಮರಸ ಕುಮಾರವ್ಯಾಸರಂತಹ ಕವಿಪುಂಗರು, ಪುರಂದರದಾಸ ಕನಕದಾಸರಂತಹ ದಾಸಶ್ರೇಷ್ಠರು ಸುಲಭ ಮಾರ್ಗವನ್ನು ತುಳಿತಾರೆ. ಅವರು ತಮ್ಮ ತಮ್ಮ ಅನುಭವಗಳ ಸಾರವನ್ನು ಸಹಜವೂ ಸುಂದರವೂ ಸುಲಭವೂ ಆದ ಮಾತುಗಳಿಂದ ಹೃದಯ ಮುಟ್ಟುವಂತೆ ಅಭಿವ್ಯಕ್ತಪಡಿಸಿದರು. ಹೀಗೆ ಕನ್ನಡ ಭಾಷೆ ಹದಗೊಂಡಿದೆ. ನೆಕ್ಸ್ಟ್ ಆಂಗ್ಲ ಭಾಷೆ ವಿಶ್ವವ್ಯಾಪಿಯಾಗಲು ಕಾರಣವೇನು? ಸೊ ಅದಕ್ಕೂ ಸಹ ಆನ್ಸರ್ಸ್ ಇಲ್ಲಿದೆ ನೋಡಿ. ಈ ಪ್ರಶ್ನೆಯೂ ಸಹ ಇಂಪಾರ್ಟೆಂಟ್ ಆಗಿರುತ್ತೆ, ನೋಡ್ಕೊಳ್ಳಿ ಈ ಪ್ರಶ್ನೆಯನ್ನ. ನೆಕ್ಸ್ಟ್ ನಾಲ್ವಡಿ ಕೃಷ್ಣರಾಜರ ಒಡೆಯರ ಕಾಲದಲ್ಲಿ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾದವು? ಸೊ ಇದು ಸಹ ಮೋಸ್ಟ್ ರಿಪೀಟೆಡ್ ಆಗಿ ಕೇಳ್ತಾ ಇರ್ತಾರೆ ಮಕ್ಕಳ. ಒಂದು ಗ್ರಾಮ ನೈರ್ಮಲೀಕರಣ, ವೈದ್ಯಕೀಯ ಸಹಾಯ, ವಿದ್ಯಾ ಪ್ರಚಾರ, ನೀರಿನ ಸೌಕರ್ಯ, ಪ್ರಯಾಣ ಸೌಲಭ್ಯ. ನೆಕ್ಸ್ಟ್ ನಾಲ್ವಡಿ ಕೃಷ್ಣರಾಜರ ಕಾಲದಲ್ಲಿ ಯಾವ ನೀರಾವರಿ ಯೋಜನೆಗಳು ಕಾರ್ಯರೂಪಕ್ಕೆ ಬರ್ತವೆ? 1900ರಲ್ಲಿ ಕಾವೇರಿ ನದಿ ನೀರಿನಿಂದ ಪ್ರಾರಂಭಿಸಿದ ಶಿವನ ಸಮುದ್ರ ಜಲವಿದ್ಯುತ್ ಯೋಜನೆ, 1907ರಲ್ಲಿ ವಾಣಿವಿಲಾಸ ಸಾಗರ ಅಣೆಕಟ್ಟು, 1911ರಲ್ಲಿ ಕೃಷ್ಣರಾಜ ಸಾಗರ ಅಣೆಕಟ್ಟು ನಿರ್ಮಾಣ ಹೊಂದವೆ. ಎಂಟನೇ ಪ್ರಶ್ನೆ, ವಿಶ್ವೇಶ್ವರಯ್ಯನವರು ಶಿಕ್ಷಣದ ಬಗ್ಗೆ ಏನೆಂದು ಹೇಳಿದ್ದಾರೆ? ಸೊ ಆಧುನಿಕ ಶಿಕ್ಷಣವು ಎಲ್ಲ ಸಮಸ್ಯೆಗಳಿಗೂ ಪರಮೋಚ್ಚ ಪರಿಹಾರ. ಶಿಕ್ಷಣವು ಸಂಜೀವಿನಿ, ಶಿಕ್ಷಣಕ್ಕಾಗಿ ಶಿಕ್ಷಣವಿರಬೇಕು. ಅದು ಪ್ರಗತಿಪರ ರಾಜ್ಯದಲ್ಲೇ ಕೆಲವೇ ಜನರ ಸೊತ್ತಾಗದೆ ಎಲ್ಲರ ಆಜನ್ಮ ಸಿದ್ಧ ಹಕ್ಕಾಗಬೇಕು ಅಂತ ಹೇಳಿ ತಿಳಿಸ್ತಾರೆ.
ಒಂಬತ್ತನೇದು, ನೆಹರು ಅವರು ವಿಶ್ವೇಶ್ವರಯ್ಯನವರ ಬಗ್ಗೆ ಏನೆಂದು ಹೇಳಿದ್ದಾರೆ? ಸೊ ನೆಹರು ಅವರು ವಿಶ್ವೇಶ್ವರಯ್ಯ ಬಗ್ಗೆ ದುರಾದೃಷ್ಟವಶಾತ್ ಭಾರತೀಯರಾದ ನಾವು ಹೆಚ್ಚು ಮಾತನಾಡುವವರು ಮತ್ತು ನುಡಿದಂತೆ ನಡೆಯಲಾರವೆಂಬ ದೋಷಣೆಗೆ ಒಳಗಾಗಿದ್ದೇವೆ. ಆದರೆ ತಾವು ಈ ಮಾತಿಗೆ ಬಹುದೊಡ್ಡ ರೀತಿಯಲ್ಲಿ ಹೊರತಾಗಿದ್ದೀರಿ. ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ, ತಮ್ಮಿಂದ ಕಲಿಯೋಣ ಅಂತ ಹೇಳಿ ಹೇಳ್ತಾರೆ. ನೆಕ್ಸ್ಟ್, ಹಣಕಾಸು ನೀತಿಯಲ್ಲಿ ವಿಶ್ವೇಶ್ವರಯ್ಯನವರು ಮಾಡಿದ ಮಾರ್ಪಾಡುಗಳು. ಸೊ ಈ ಕ್ವಶನ್ನು ಸಹ ಎರಡು ಬಾರಿ ರಿಪೀಟ್ ಆಗಿದೆ ನಿಮ್ಮ ಮಾಡೆಲ್ ಕ್ವಶನ್ ಪೇಪರಲ್ಲೂ ಸಹ. ಸೊ ಇವರು 1913ರಲ್ಲಿ ಮೈಸೂರು ಬ್ಯಾಂಕನ್ನು ಸ್ಥಾಪಿಸ್ತಾರೆ. ಕೈಗಾರಿಕೆಗಳ ಅಭಿವೃದ್ಧಿಗೆ ಫೆಡರಲ್ ಬ್ಯಾಂಕ್, ಕೈಗಾರಿಕಾ ಹೂಡಿಕೆ ಅಭಿವೃದ್ಧಿ ನಿಧಿಗಳನ್ನು ಸ್ಥಾಪಿಸ್ತಾರೆ. ಆಮೇಲೆ ಜೀವ ವಿಮಾ ಯೋಜನೆಯನ್ನು ಜಾರಿಗೆ ತರ್ತಾರೆ. ರೈತರಿಗೆ ಹಾಗೂ ಕರಕುಶಲ ಕೆಲಸಗಾರರಿಗೆ ಸಾಲದ ಸೌಲಭ್ಯ ನೀಡಲು ಸಹಕಾರಿ ಕ್ಷೇತ್ರಗಳನ್ನು ಬಲವರ್ಧನೆಗೊಳಿಸ್ತಾರೆ. ಪ್ರಾಂತೀಯ ಸಹಕಾರಿ ಬ್ಯಾಂಕುಗಳನ್ನು ಸ್ಥಾಪಿಸ್ತಾರೆ. ರಾಜ್ಯದ ಆಸ್ತಿಯನ್ನು ಹೆಚ್ಚಿಸಿ ಆದಾಯ ತರುವುದರ ಮೂಲಕ ಅಭಿವೃದ್ಧಿ ಕಾರ್ಯಗಳ ಪ್ರಭಾವವನ್ನು ಅಳೆಯಲು ಅನುಕೂಲವಾಗುವಂತೆ ಆಯವ್ಯಯದಲ್ಲಿ ಹೊಸ ದೃಷ್ಟಿಕೋನವನ್ನು ಕಂಡುಕೊಳ್ತಾರೆ. ನೆಕ್ಸ್ಟ್, ಓಲ್ವರ್ತ್ ಅಂಗಡಿಯಲ್ಲಿ ಸಿಗುವ ವಸ್ತುಗಳು ಯಾವ್ಯಾವು? ಸೊ ಇದು ಸಹ ಮೋಸ್ಟ್ ಇಂಪಾರ್ಟೆಂಟ್, ನೋಡ್ಕೊಳ್ಳಿ ಮಕ್ಕಳ. ನೆಕ್ಸ್ಟ್, ಲಂಡನ್ನಿನ ಹೆಣ್ಣು ಮಕ್ಕಳು ಯಾವ ಯಾವ ಕೆಲಸದಲ್ಲಿ ನಿರತಯುಕ್ತರಾಗಿರ್ತಾರೆ, ಅದು ಸಹ ನೋಡಿ. ನೆಕ್ಸ್ಟ್, ಟೊಪ್ಪಿಗೆಯ ವಿಶೇಷತೆಯನ್ನು ಲೇಖಕರು ಯಾವ ರೀತಿ ದಾಖಲಿಸಿದ್ದಾರೆ? ಸೊ ಈ ಕ್ವಶನು ಸಹ ಈ ಪಾಠದಿಂದ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಕ್ವಶನ್ ಆಗಿರ್ತದೆ. ನೆಕ್ಸ್ಟ್, ಪೋಯೆಟ್ ಕಾರ್ನರಲ್ಲಿ ಯಾವ ಯಾವ ಕವಿಗಳ ಸಮಾಧಿಗಳಿವೆ? ಸೊ ಅಲ್ಲಿ Macaulay, Johnson, Goldsmith, Dryden, Ben Jonson, Wordsworth ಮುಂತಾದ ಕವಿಗಳ ಸಮಾಧಿಗಳು ಇದ್ದಾವೆ. ನೆಕ್ಸ್ಟ್, ಸಾಮ್ರಾಟರ ಅಭಿಷೇಕವಾಗುವ ಸಿಂಹಾಸನದ ಮೇಲಿರುವ ಕಲ್ಲುಪಾಟಿಯ ವಿಶೇಷತೆ ಏನು? ಸೊ ಇಲ್ಲಿ ರಾಜ್ಯಾಭಿಷೇಕ ಆಗುವಾಗ ಅವರ ಸಿಂಹಾಸನದ ಮೇಲೆ ಒಂದು ಕಲ್ಲುಪಾಟಿಯನ್ನು ಹಾಕ್ತಾರೆ. ಪಟ್ಟಾಭಿಷೇಕವಾಗುವ ಮಾತ್ರ ಅಲ್ಲಿ ಸಾಮ್ರಾಟರು ಕೂರಬೇಕು. ಈ ಶಿಲೆಯನ್ನ ಒಳಗೊಂಡ ಸಿಂಹಾಸನವು ವೆಸ್ಟ್ ಮಿನಿಸ್ಟರ್ ಮಂದಿರದಲ್ಲಿ ಒಂದು ಭಾಗದಲ್ಲಿರ್ತದೆ. ಇದನ್ನು ಸ್ಟೋನ್ ಆಫ್ ಸ್ಕೂನ್ ಅಂತ ಹೇಳಿ ಕರೆಯಲಾಗ್ತದೆ. ಮೂರನೇ ಎಡ್ವರ್ಡ್ ಸ್ಕಾಟ್ಲ್ಯಾಂಡಿನ ಅರಸರಿಂದ ಇದನ್ನು ಕಿತ್ಕೊಂಡು ಬಂದಿರ್ತಾನೆ. ನೆಕ್ಸ್ಟ್, ರಾಜ್ಯಸಭೆಯಲ್ಲಿ ಅಗ್ನಿಭೂತಿ ವಾಯುಭೂತಿಯರನ್ನ ಮೂರ್ಖರೆಂದು ತೀರ್ಮಾನಿಸಿದ್ದೇಕೆ? ಸೊ ಇದು ಸಹ ನಿಮಗೆ ಅಗ್ನಿಭೂತಿ ವಾಯುಭೂತಿ ಪಾಠದಿಂದ ಕೇಳುವಂಥದ್ದು. ಸೊ ಯಾಕೆ ಅವ್ರನ್ನ ಮೂರ್ಖರು ಅಂತ ಹೇಳಿ ಕೇಳ್ತಾರೆ ಅಂದ್ರೆ, ಅಗ್ನಿಭೂತಿ ಮತ್ತೆ ವಾಯುಭೂತಿಯರ ತಂದೆಯ ಮರಣದ ನಂತರ ಅವರಿಬ್ಬರನ್ನ ರಾಜರ ಸ್ಥಾನಕ್ಕೆ ಆಸ್ಥಾನಕ್ಕೆ ಕರೆಸಿದಾಗ ನೀವು ಯಾವ ವಿದ್ಯೆ ಕಲ್ತಿದ್ದೀರಿ ಅಂತ ಕೇಳಿದಾಗ ಅವರು ತಲೆ ತಗ್ಗಿಸಿ ಕಣ್ಣೀರನ್ನ ಹಾಕ್ತಾ ಕಾಲಿನಿಂದ ನೆಲದ ಮೇಲೆ ಬರೆಯುತ್ತಾ ನಿಂತ್ಕೊಳ್ತಾರೆ. ಯಾಕೆಂತ ಹೇಳಿದ್ರೆ ಅವರು ಯಾವುದೇ ವಿದ್ಯೆಯನ್ನ ಕಲ್ತಿರೋರಿಲ್ಲ, ಅವರು ಸಪ್ತ ವ್ಯಸನಿಗಳಾಗಿರ್ತಾರೆ. ಹಾಗಾಗಿ ಅವ್ರನ್ನ ಮೂರ್ಖರೆಂದು ತೀರ್ಮಾನಿಸಲಾಗ್ತದೆ.
ಅಗ್ನಿಭೂತಿ ವಾಯುಭೂತಿಯರು ಸೂರ್ಯಮಿತ್ರನಿಂದ ಕಲಿತ ವಿದ್ಯೆಗಳು ಯಾವ್ಯಾವು? ವೇದದ 6 ಅಂಗಗಳಾದ ಶಿಕ್ಷಾ, ಕಲ್ಪ, ವ್ಯಾಕರಣ, ನಿರುಕ್ತ, ಛಂದಸ್ಸು, ಜ್ಯೋತಿಷ್ಯಗಳು, 18 ಧರ್ಮಶಾಸ್ತ್ರಗಳು, ಮೀಮಾಂಸೆ, ತರ್ಕಶಾಸ್ತ್ರ, ವ್ಯಾಕರಣ, ಪ್ರಮಾಣ, ಛಂದಸ್ಸು, ಅಲಂಕಾರ ಶಾಸ್ತ್ರ. ಸೊ ಈ ರೀತಿ ಎಲ್ಲ ರೀತಿಯ ವಿದ್ಯೆಗಳನ್ನು ಅವರು ಕಲ್ತಿರ್ತಾರೆ. ಹಾಗಾಗಿ ಇದನ್ನು ಸಹ ನೋಡ್ಕೊಳ್ಳಿ. ನೆಕ್ಸ್ಟು ಅಗ್ನಿಭೂತಿ ವಾಯುಭೂತಿಯರಿಗೆ ವಿದ್ಯಾಭ್ಯಾಸದ ನಂತರ ಮಾವನೆಂದು ಹೇಳಲು ಕಾರಣವೇನು? ಯಾಕೆಂತ ಹೇಳಿದರೆ ಈಗ ಆಲ್ರೆಡಿ ಅವರು ಎಲ್ಲ ವಿದ್ಯೆಗಳನ್ನು ತಿಳಿದುಕೊಂಡಿದ್ದಾರೆ, ಮತ್ತು ಅವರಿಗೆ ಒಂದು ವಿದ್ವಾಂಸ ವಿದ್ಯಾಭ್ಯಾಸವನ್ನು ಕಲ್ತಿರೋದ್ರಿಂದ ತಾನು ಏನು ಹೇಳಿದರೂ ಅವ್ರು ಅರ್ಥ ಮಾಡ್ಕೊಳ್ತಾರೆ ಅನ್ನೋವಂಥ ಒಂದು ಇದಿರುತ್ತದೆ. ಅದೇ ರೀತಿ ಅವ್ರೇನಾದರೂ ನಾನೇ ಮಾವ ಅಂತ, ಸೋದರ ಮಾವ ಅಂತ ಹೇಳಿದರೆ ಸಲುಗೆ ಕೊಟ್ಟಿದ್ರೆ ಅವರು ಕಲಿಯೋದಿಲ್ಲ, ಗರ್ವಿಷ್ಠಿಗಳಾಗ್ತಾರೆ ಅಂತ ಹೇಳಿ ಅವರು ಮುಂಚೆ ಹೇಳೋದಿಲ್ಲ. ತದನಂತರ ಎಲ್ಲ ವಿದ್ಯೆಯನ್ನು ಕಲಿತ ನಂತರ ನಾನೇ ಮಾವ ಅಂತ ಹೇಳಿ ತಿಳಿಸ್ತಾನೆ. ನೆಕ್ಸ್ಟ್ ಸೂರ್ಯಮಿತ್ರ ಮಾವನೆಂದು ತಿಳಿದಾಗ ವಾಯುಭೂತಿಯರ ಪ್ರತಿಕ್ರಿಯೆ ಏನಾಗ್ತದೆ? ಸೊ ಆಗ ಹೌದು, ಅವ್ರೇನಂತ ಹೇಳ್ತಾರೆ ಅಂದರೆ, ನಾವು ಭಿಕ್ಷೆ ಬೇಡಿ ಅಲೆದಾಡಿ ತಂದ ಅನ್ನಕ್ಕೆ ಎಣ್ಣೆಯನ್ನು ಸೇರಿಸಲು, ಉಪ್ಪನ್ನು ಸೇರಿಸಲು ಮಜ್ಜಿಗೆಯನ್ನು ಸಹ ಅವ್ರು ಕೊಡಲಿಲ್ಲ, ತಲೆಗೆ ಹಚ್ಚಲು ಎಣ್ಣೆಯನ್ನಾದರೂ ಕೊಡಲಿಲ್ಲ, ತಾನು ಮಾತ್ರ ದಿವ್ಯವಾದ ಆಹಾರಗಳನ್ನು ಊಟ ಮಾಡುತ್ತಿದ್ದ, ಹಬ್ಬದ ದಿವಸದಲ್ಲೂ ಸಹ ಅವರಿಗೆ ಊಟವನ್ನು ಹಾಕಿಲ್ಲ ಅಂತ ಹೇಳಿ ಅದ್ರ ಬಗ್ಗೆನೇ ಅವರು ಮಾತಾಡ್ತಾರೆ. ನೆಕ್ಸ್ಟು ಹಕ್ಕಿಯ ಹಾರಾಟವನ್ನು ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ? ಸೊ ತಮರಹಿತ ಸಮದೃಷ್ಟಿಯಿಂದ ಕೂಡಿದ ನೀಲ ಮೇಘಮಂಡಲ ಸಮಬಣ್ಣದಲ್ಲಿ ಹಕ್ಕಿಯು ಕಾಲದ ದೈತ್ಯತೆಯನ್ನು ಸಂಕೇತಿಸುವಂತಹ ಹಾಗೆ ಮುಗಿಲಿಗೆ ರೆಕ್ಕೆಗಳನ್ನು ಮೂಡಿಸುತ್ತಾ ರೆಕ್ಕೆಗಳನ್ನು ಬೀಸುತ್ತಾ ಹಾರುತ್ತಿದೆ. ಈ ಹಕ್ಕಿಯ ನಕ್ಷತ್ರ ಮಾಲೆಯನ್ನು ಸಿಕ್ಕಿಸಿಕೊಂಡು ಸೂರ್ಯಚಂದ್ರನ ತನ್ನ ಕಣ್ಣುಗಳನ್ನಾಗಿ ಮಾಡಿಕೊಂಡಿವೆ. ಸೊ ಈ ರೀತಿ ಅದನ್ನು ವರ್ಣಿಸಿ ಬರೆಯಿರಿ ಮಕ್ಕಳ. ನೆಕ್ಸ್ಟ್ ಹೊಸಗಾಲದ ಹಸು ಮಕ್ಕಳನ್ನ ಹಕ್ಕಿ ಹೇಗೆ ಎರಸಿದೆ, ಈ ಕ್ವಶನ್ ಇಂಪಾರ್ಟೆಂಟ್ ಆಗಿರುತ್ತೆ. ನೆಕ್ಸ್ಟು ಹಕ್ಕಿಯು ಯಾವ ಮೇರೆ ಮೀರಿ ನೀರನ್ನು ಹೀರಿದೆ, ಅದು ಸಹ ಇಂಪಾರ್ಟೆಂಟ್. ನೆಕ್ಸ್ಟು ಹಲಗಲಿಯ ಬೇಡರು ದಂಗೆ ಏಳಲು ಕಾರಣವೇನು, ಯಾಕೆ ದಂಗೆ ಹೇಳ್ತಾರೆ? ನೆಕ್ಸ್ಟ್ ನಾನಿಲ್ಲಿ ಆನ್ಸರ್ನ ಹೇಳ್ತಾ ಹೋಗ್ತಿಲ್ಲ ಮಕ್ಕಳ, ಜಸ್ಟ್ ಕ್ವಶನನ್ನು ಕೊಡ್ತಾ ಹೋಗ್ತಿದ್ದೀನಿ, ಟಿಕ್ ಮಾರ್ಕ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಹಲಗಲಿಗೆ ದಂಡು ಬರಲು ಕಾರಣವೇನು, ಏನಕ್ಕೆ ಬರ್ತದೆ, ಮತ್ತು ದಂಡು ಹಲಗಲಿಯ ಮೇಲೆ ಹೇಗೆ ದಾಳಿಯನ್ನು ನಡೆಸುತ್ತೆ, ಯಾವ ರೀತಿ ಹಲಗಲಿಯ ಮೇಲೆ ದಾಳಿಯನ್ನು ನಡೆಸುತ್ತೆ, ಸಿಕ್ಕ ಸಿಕ್ಕವರೆಲ್ಲರನ್ನ ದಾರುಣ ಕರುಣೆ ಇಲ್ಲದೆ ಎಲ್ಲರನ್ನ ಗುಂಡೊಡೆದು ಸಾಯಿಸ್ತಾರೆ. ಬ್ರಿಟಿಷರು ದಂಡಿನ ಸಿಪಾಯಿಗಳ ಹಲಗಲಿಯ ಬೇಡರು ಬೆನ್ನತ್ತಿ ಕೊಲ್ತಾರೆ. ಸೊ ಎಲ್ಲರನ್ನ ಕೊಲ್ತಾ ಹೋಗ್ತಾರೆ. ನೆಕ್ಸ್ಟ್ ಲಾವಣಿಗಳನ್ನು ಏಕೆ ವೀರಗೀತೆ ಎನ್ನಲಾಗಿದೆ? ಹಲಗಲಿಯ ಬೇಡರು ಜಾನಪದ ಲಾವಣಿಯ ಮುಖ್ಯ ಆಶಯ ಭಾವವನ್ನು ತಿಳಿಸಿ. ನೆಕ್ಸ್ಟ್ ಜಲಿಯನ್ ವಾಲಾಬಾಗ್ನಲ್ಲಿ ಶಾಂತಿಯುತ ಸಭೆ ಯಾವಾಗ ನಡೆಯಿತು? ಅದು 1919 ಏಪ್ರಿಲ್ 13ರಂದು ನಡೆಯುತ್ತದೆ. ನೆಕ್ಸ್ಟ್ ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಣ್ಣಿನ ಕುರಿತು ತನ್ನ ತಂಗಿಗೆ ಏನಂತ ಹೇಳ್ತಾಳೆ? ಇದು ಬಹಳ ಪೂಜನೀಯವಾದ ಮಣ್ಣು, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಲ್ಲಿ ಹುತಾತ್ಮರಾದವರ ರಕ್ತದಿಂದ ಈ ಮಣ್ಣು ಒದ್ದೆಯಾಗಿದೆ ಅಂತ ಹೇಳಿ ಹೇಳ್ತಾರೆ.
ನೆಕ್ಸ್ಟ್, ಅಮಾಯಕ ಭಾರತೀಯರ ಮೇಲೆ ಗುಂಡಿನ ಮಳೆಗರೆದ ಅಧಿಕಾರಿಯ ಹೆಸರು. ಸೊ ಅದು 1 ಮಾರ್ಕ್ಸಿಂದು ಮಕ್ಕಳ ಇದು question, Lieutenant Governor General Dyer. Next, Bhagat Singh ಘನ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರವೇನು? ಕ್ರಿಯಾ ಸ್ವಾತಂತ್ರ್ಯ ಎಂದರೇನು? ಸೊ ಇವೆಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರ್ತದೆ. ನೆಕ್ಸ್ಟ್, ರಾಜಕೀಯ ಸ್ವಾತಂತ್ರ್ಯದ ಮಹತ್ವವೇನು? ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿ ಅಭಿಪ್ರಾಯವೇನು? ಈ ಕ್ವಶನ್ ಅಂತೂ ನಿಮ್ಗೆ ಗೊತ್ತಿದೆ ಮಕ್ಕಳ, ತುಂಬ ಬಾರಿ ರಿಪೀಟ್ ಆಗಿದೆ, ನೋಡ್ಕೊಳ್ಳಿ. ನೆಕ್ಸ್ಟ್, ಅನ್ ಟು the last ಕೃತಿ ಗಾಂಧೀಜಿಯವರ ಮೇಲೆ ಯಾವ ರೀತಿ ಪ್ರಭಾವವನ್ನು ಬೀರ್ತದೆ? ವಿವೇಕಾನಂದರ ದೃಷ್ಟಿಯಲ್ಲಿ ದೇಶದ ಪ್ರಗತಿ ಸ್ಥಿರವಾಗುವುದು ಯಾವಾಗ? ಬಾಳಿನಲ್ಲಿ ತೃಪ್ತಿ ದೊರೆಯಬೇಕಾದರೆ ಏನು ಮಾಡಬೇಕೆಂದು ವಿವೇಕಾನಂದರು ಅಭಿಪ್ರಾಯಪಟ್ಟಿದ್ದಾರೆ? ಆ ಕ್ವಶನ್ಸು. ಸೊ ಇವೆಲ್ಲವನ್ನು ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಅಕ್ಕ ಮಹಾದೇವಿಯ ವಚನದ ಅಂಕಿತ ಯಾವುದು? ಚಲನ ಮಲ್ಲಿಕಾರ್ಜುನ, ಒಂದು ವರ್ಡ್ ಆನ್ಸರು. ಅಕ್ಕ ಮಹಾದೇವಿಯು ಯಾವುದನ್ನು ಹಾನಿ ಎಂದಿದ್ದಾಳೆ? ನಾನು ಹಿಂದೆ ಮಾಡಿದ ಹೀನಗಳನ್ನೆಲ್ಲವನ್ನ ತಂದು ಮುಂದುಳಿಸುವುದು ನಿಮಗೆ ಹಾನಿ ಎಂದಿದ್ದಾಳೆ. ಅರಿಯದವರೊಡನೆ ಸಂಘ ಮಾಡಿದರೆ ಆಗುವ ಪರಿಣಾಮವೇನು? ಸೊ ಅವರು ಕಲ್ಲನ್ನು ಹೊಡೆದು ಕಿಡಿಯನ್ನು ತೆಗೆದುಕೊಂಡಂತಾಗ್ತದೆ. ನೆಕ್ಸ್ಟ್, ಭಗವಂತನಲ್ಲಿ ಶರಣಾಗುವ ಭಾವ ಅಕ್ಕಮಹಾದೇವಿಯ ವಚನದಲ್ಲಿ ಹೇಗೆ ವ್ಯಕ್ತವಾಗಿದೆ? ಈ ಕ್ವಶನ್. ಅಂಡ್ ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗಿನ ಅಕ್ಕ ಮಹಾದೇವಿಯರ ಅಭಿಪ್ರಾಯ. ಸೊ ಈ ಒಂದು ಪೂರಕ ಪಾಠದಲ್ಲಿ ನಿಮಗೆ ಈ ಕ್ವಶನ್ ತುಂಬ ಇಂಪಾರ್ಟೆಂಟ್ ಮಕ್ಕಳ, ತುಂಬ ಬಾರಿ ಕ್ವಶನ್ ರಿಪೀಟ್ ಆಗ್ತದೆ. ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗಿನ ಅಕ್ಕ ಮಹಾದೇವಿಯ ಅಭಿಪ್ರಾಯ. ಅಲ್ಲೇನಿಲ್ಲ, ಅಜ್ಞಾನಿಗಳೊಡನೆ ಸಂಘವನ್ನ ಮಾಡಿದರೆ ಕಲ್ಲನ್ನು ಹೊಡೆದು ಕಿಡಿಯನ್ನ ತೆಗೆದುಕೊಂಡಂತೆ. ಅದೇ ರೀತಿ ಜ್ಞಾನಿಗಳೊಡನೆ ಸಂಘವನ್ನ ಮಾಡಿದರೆ ಮೊಸರನ್ನ ಕಡೆದು ಬೆಣ್ಣೆಯನ್ನ ತೆಗೆದಂತೆ ಜ್ಞಾನ ದೊರೆಯುತ್ತದೆ. ಹಾಗೆಯೇ ಶರಣರ ಸಂಘವನ್ನ ಮಾಡಿದರೆ ಕರ್ಪೂರದ ಬೆಟ್ಟವನ್ನ ಹುರಿಯು ಕರಗಿಸಿದಂತೆ ಅಜ್ಞಾನವನ್ನೆಲ್ಲ ಕಳೆಯುತ್ತದೆ ಅಂತ ಹೇಳಿ ಜ್ಞಾನಿ ಅಜ್ಞಾನಿಗಳ ಬಗ್ಗೆ ಅಕ್ಕ ಮಹಾದೇವಿ ತಿಳಿಸಿದ್ದಾರೆ. ನೆಕ್ಸ್ಟ್ 43ನೇದು, ಚಪ್ಪರದ ಗದ್ದಲದ ನಡುವೆ ಗೋವಿಂದ ಪೈ ಅವರಿಗೆ ಕೇಳಿಸಿದ ಹಾಡನ್ನ ಬರೆಯಿರಿ. ನೆಕ್ಸ್ಟ್, ನೆನಪಿನಲ್ಲಿ ಹಚ್ಚೆ ಚುಚ್ಚಿದಂತಿರುವ ಆ ದಿನದ ಬಗ್ಗೆ ಗೋವಿಂದ ಪೈ ಅವರು ಏನೆಂದು ಹೇಳಿದ್ದಾರೆ? ಮಂಗಳೂರಿನಲ್ಲಿ ಮರಾಠಿ ನಾಟಕ ಮಂಡಳಿಯವರು ಆಡಿದ ನಾಟಕಗಳು ಗೋವಿಂದ ಪೈ ಅವರ ಮೇಲೆ ಬೀರಿದ ಪರಿಣಾಮವನ್ನು ವಿವರಿಸಿ. ನೆಕ್ಸ್ಟ್, ಬಿಲ್ಹಬ್ಬ ಕೃತಿಯನ್ನು ರಚಿಸಿದ ವಾಸುದೇವ ಪ್ರಭು ಅವರಿಗೆ ಏನಾಯಿತು? ಅವರು ಅದನ್ನು ಹೇಗೆ ನಿವಾರಿಸಿಕೊಂಡರು? ಗೋವಿಂದ ಪೈ ಅವರು ಪ್ರಾಸ ಬಿಟ್ಟು ನಿರ್ಧರಿಸಿ ಕವನ ರಚಿಸಿದ ಸಂದರ್ಭವನ್ನು ವಿವರಿಸಿ. ಗುರುಪದೇಶದ ಗುಣವನ್ನು ಪಟ್ಟಿ ಮಾಡಿ. ರಾಜರ ಪ್ರಕೃತಿ ಹೇಗಿರ್ತದೆ? ಸೊ ಇಂಪಾರ್ಟೆಂಟ್ ಕ್ವಶನ್ಸ್ ಇದೆಲ್ಲ ನೋಡ್ಕೊಳ್ಳಿ. ನೆಕ್ಸ್ಟ್, ಗುರುಪದೇಶವನ್ನು ಯಾರಿಗೆ ಮೆಚ್ಚುಗೆಯಾಗುವುದಿಲ್ಲ? ಸೊ ಇದಿಷ್ಟು ಕ್ವಶನ್ ಆನ್ಸರ್ಸ್ ನಿಮಗೆ 2 ಅಂಕದಲ್ಲಿ ನೋಡ್ಕೊಳ್ಳಿ ಮಕ್ಕಳ, ವೆರಿ ಇಂಪಾರ್ಟೆಂಟ್. ಸೊ ಇದಿಷ್ಟು ನಿಮಗೆ ನೋಡಿ, ಅಲ್ಲಿ 10 ಅಂಕ ಸಿಗ್ತದೆ, ಅಲ್ಲಿಗೆ 7 ಅಂಕ. ತದನಂತರ ಕವಿ ಪರಿಚಯ, ಇವು ಡೆಫಿನೆಟ್ ಕ್ವಶನ್ಸ್, 6 ಅಂಕ ಸಿಗ್ತದೆ ಮಕ್ಕಳ. ಸೊ ಇಲ್ಲಿ ನೀವೇನು ಮಾಡಬೇಕಾಗ್ತದೆ ಅಂದರೆ ವಾಕ್ಯ ರೂಪದಲ್ಲಿ ಬರಿಬೇಕು, ಅದನ್ನು ನೀವು ಕಲ್ತ್ಕೊಳ್ಳಿ ಮಕ್ಕಳ. ನಿಮ್ಮ ಭಾಷಾ ಶೈಲಿ ತುಂಬ ಸರಿಯಾಗಿ ಚೆನ್ನಾಗಿರ್ಬೇಕು. ಮತ್ತು ಇಲ್ಲಿ ಕವಿಯ ಅವರ ಸ್ಥಳ ಗೊತ್ತಿರಬೇಕು, ಅವರ ಕಾಲ ಗೊತ್ತಿರಬೇಕು, ಕೃತಿಗಳು ಮತ್ತು ಪ್ರಶಸ್ತಿ, ಈ ನಾಲ್ಕನ್ನು ಕಲ್ತ್ಕೊಂಡಿರಿ. ಸೊ ಈಸಿಯಾಗಿ ಇಲ್ಲಿ ನೋಡಿ AN Murthy Rao ಅಂತ ಇದೆ. ಸೊ AN Murthy Rao ಅವರು ಕ್ರಿಸ್ತಶಕ 1900ರಲ್ಲಿ ಮಂಡ್ಯ ಜಿಲ್ಲೆಯ ಹಕ್ಕಿ ಹೆಬ್ಬಾಳ್ನಲ್ಲಿ ಜನಿಸ್ತಾರೆ. ಇವರ ಪೂರ್ಣ ಹೆಸರು ಹಕ್ಕಿ ಹೆಬ್ಬಾಳು ನರಸಿಂಹ ಮೂರ್ತಿರಾವ್. ಹಗಲುಗನಸುಗಳು, ಅಲೆಯುವ ಮನ, ಅಪರವಯಸ್ಕ, ಅಮೆರಿಕ ಯಾತ್ರೆ, ಮಿನುಗು ಮಿಂಚು, ಪೂರ್ವ ಸೂರ್ಯಗಳೊಡನೆ, ಚಂಡಮಾರುತ ಹೀಗೆ ಮೊದಲಾದ ಪ್ರಮುಖ ಕೃತಿಗಳನ್ನು ಬರೆದಿದ್ದಾರೆ. ಚಿತ್ರಗಳು ಪತ್ರಗಳು ಎಂಬ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ದೇವರು ಎಂಬ ಕೃತಿಗೆ ಪಂಪ ಪ್ರಶಸ್ತಿ, ಮತ್ತು ಗೌರವ ಮೈಸೂರು ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರ್ ಲಿಟ್ರೇಚರ್ ಪದವಿಯೂ ಸಹ ಅವರಿಗೆ ನೀಡಿದೆ. ಸೊ ಈ ರೀತಿ ಪ್ರತಿಯೊಂದನ್ನು ನೀವು ಏನು ಮಾಡಬೇಕು, ವಾಕ್ಯ ರೂಪದಲ್ಲಿ ಬರಿಬೇಕು ಮಕ್ಕಳು. ಹಾಗಾಗಿ ಎಲ್ಲ ಕವಿಗಳ ಬಗ್ಗೆನೂ ಇಲ್ಲಿದೆ ನೋಡಿ. ನೆಕ್ಸ್ಟ್ DS Jayappagowda ಇವರು 1947ರಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನಲ್ಲಿ ಜನಿಸ್ತಾರೆ. ಸೊ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ದೇವನೂರು ಮಹಾದೇವ, ಸಾರಾ ಅಬುಬುಕರ್. ಸೊ ಇವೆಲ್ಲ ಕೇಳುವಂತಹ ಕ್ವಶನ್ಗಳೇ ಮಕ್ಕಳ. ಹಾಗಾಗಿ ಇದಿಷ್ಟು ಕೊಟ್ಟಿರೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ದರಾ ಬೇಂದ್ರೆ ಅವರ ಬಗ್ಗೆ, ರನ್ನ ಅವರ ಬಗ್ಗೆ, ಅದೇ ರೀತಿ ಮುಂದುವರೆದು ಕುವೆಂಪು ಮತ್ತೆ ಪಂಪ ಕವಿ. ಸೊ ಇವರ ಬಗ್ಗೆನೂ ಸಹ ತುಂಬ ಬಾರಿ ಕೇಳ್ತಾ ಇರ್ತಾರೆ. ಸೊ ಇವುಗಳನ್ನು ನೀವು ಚೆನ್ನಾಗಿ ಅಭ್ಯಾಸವನ್ನು ಮಾಡ್ಕೊಳ್ಳೇಬೇಕು ಮಕ್ಕಳ. ವೆರಿ ಇಂಪಾರ್ಟೆಂಟ್ ಕ್ವಶನ್. ಏಕೆಂತ ಹೇಳಿದ್ರೆ ಇಷ್ಟರಲ್ಲಿ ನಿಮಗೆ 6 ಅಂಕಗಳು ಸಿಗ್ತವೆ. ಈ 8 ಕವಿಗಳ ಬಗ್ಗೆ ಹೆಚ್ಚಾಗಿ ನಮಗೆ ಇವರ ಬಗ್ಗೆನೇ ಕೇಳ್ತಾ ಇರ್ತಾರೆ. ಸೊ ಇವುಗಳನ್ನೇ ನೀವು ಹೆಚ್ಚಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಇದು ಬಿಟ್ಟು ನೀವು ಎಕ್ಸ್ಟ್ರಾ ಯಾವುದನ್ನು ನೋಡಕ್ಕೆ ಹೋಗ್ಬೇಡಿ ಮಕ್ಕಳ. ಸೊ ಇದಿಷ್ಟರಲ್ಲಿ ನೀವು ಕಲ್ತ್ಕೊಂಡ್ರೆ 6 ಅಂಕಗಳು ಸಿಗ್ತದೆ. ಸೊ ಅಲ್ಲಿಗೆ ನಿಮಗೆ ನೋಡಿ 10 ಅಂಕ, 20 ಅಂಕ ಆಯಿತು, ಪ್ಲಸ್ 7 ಅಂಕ ಪ್ಲಸ್ 6 ಅಂಕ. ಸೊ ಬಹಳ ಈಸಿಯಾಗಿ ನೀವು ಇಲ್ಲಿ 33 ಅಂಕಗಳನ್ನು ನೀವು ಗಳಿಸ್ಲಿಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಅದಷ್ಟನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವು ಛಂದಸ್ಸಿಗೆ ಬಂದರೆ ವೆರಿ ಇಂಪಾರ್ಟೆಂಟ್, ಒಂದು ನಿಮಗೆ ಪ್ರಸ್ತಾರ ಹಾಕಿ ಗಣ ವಿಂಗಡಿಸಿ ಛಂದಸ್ಸನ್ನು ಬರೀಲಿಕ್ಕೆ ಕೊಡ್ತಾರೆ. ಸೊ ಇಲ್ಲಿ ನಿಮಗೆ ಹಿಂಟ್ ಗೊತ್ತಿರಬೇಕು ಮಕ್ಕಳು. ನಿಮಗೆ ಕೇಳುವಂಥದ್ದು ಛಂದಸ್ಸಿಗೆ ಬಂದರೆ ಮಕ್ಕಳ ಒಂದು ಕಂದ ಪದ್ಯ ಅಥವಾ ಬಾಮಿನಿ ಷಟ್ಪದಿ ಅಥವಾ ವಾರ್ಧಕ ಷಟ್ಪದಿ ಅಥವಾ ಉತ್ಪಲಮಾಲಾ ವೃತ್ತ ಅಥವಾ ಚಂಪಕಮಾಲಾ ವೃತ್ತ, ಇಷ್ಟರೊಳಗಡೆ ಒಂದು ಕ್ವಶನ್ ಇರ್ತದೆ ಮಕ್ಕಳ, ಇದು ಬಿಟ್ಟು ಬೇರೆ ಇರೋದಿಲ್ಲ. ಮತ್ತೆ ನಿಮಗೆ 2 ಲೈನ್ ಕೊಟ್ಟಿದ್ದಾರೆ ಅಂದ್ರೆ ಅದು ಕಂದ ಪದ್ಯದಲ್ಲೇ ಇರ್ತದೆ. ಒಂದು ಲೈನ್ ಇದೆ ಅದು ಖ್ಯಾತ ಕರ್ನಾಟಕ ವೃತ್ತಗಳು, ಅದು ಉತ್ಪಲಮಾಲ ವೃತ್ತ ಆಗಿರ್ಬೋದು ಅಥವಾ ಚಂಪಕಮಾಲ ವೃತ್ತ. 3 ಲೈನ್ ಕೊಟ್ಟಿದ್ದಾರೆ, ಭಾಮಿನಿ ಷಟ್ಪದಿ ಅಥವಾ ವಾರ್ಧಕ ಷಟ್ಪದಿ, ಇವೆರಡರಲ್ಲಿ ಇರ್ತದೆ. ಸೊ ನಿಮ್ಗೆ ಇಲ್ಲಿ ಏನ್ ಮಾಡ್ಬೇಕು, ಫಸ್ಟ್ ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿದ ತಕ್ಷಣ ಗೊತ್ತಾಗುತ್ತೆ ಅದು ಯಾವ ಛಂದಸ್ಸಿಗೆ ಬರುವಂಥದ್ದು. ಸೊ 3 4 3 4 ಬರ್ತಾ ಇದೆ ಅಂತ ಹೇಳಿದ್ರೆ ಸೊ ಆಬ್ವಿಯಸ್ಲಿ ಅದೇನಾಗಿರ್ತದೆ ಮಕ್ಕಳ, ಭಾಮಿನಿ ಷಟ್ಪದಿ ಆಗಿರ್ತದೆ. ಅರ್ಥ ಆಗ್ತಾ ಇದೆಯಾ? 3 4 3 4 ಬಂದ್ರೆ ಭಾಮಿನಿ ಷಟ್ಪದಿಗೆ ಬರ್ತದೆ. 4 4 4 4 ಬರ್ತಾ ಇದ್ರೆ ಅದು ಕಂದ ಪದ್ಯ. ಅರ್ಥ ಆಗ್ತಾ ಇದೆಯಾ? 5 5 ಬಂದ್ರೆ ಅದು ವಾರ್ಧಕ ಷಟ್ಪದಿ. ಇದಿಷ್ಟನ್ನ ನೆನ್ಪಿಟ್ಕೊಳ್ಳಿ. ಖ್ಯಾತ ಕರ್ನಾಟಕ ವೃತ್ತಗಳಿಗೆ ನಿಮಗೆ ಗೊತ್ತಿರಬೇಕು, ಇದು ಒಂದೊಂದಕ್ಕೂ ಸಹ ಒಂದೊಂದಿದೆ. ಸೊ ನಿಮಗೆ ಅಲ್ಲಿ ನೆನಪಿಟ್ಕೊಳ್ಳಿ, ಯಮತ ರಾಜ ಬಾನ ಸಲಗಂ ಇದಿಟ್ಕೊಂಡು ನಿಮಗೆ ಆ ಪ್ರಸ್ತಾರವನ್ನ ಹಾಕಿ ಗಣ ವಿಭಾಗಿಸಿದಾಗ ಯಾವಾಗ ಬಗಣ ಬರ್ತದೆ, ರಗಣ ಯಾವಾಗ ಬರ್ತದೆ, ನಗಣ ಯಾವಾಗ ಬರ್ತದೆ ಅದು ನಿಮಗೆ ಗೊತ್ತಿದ್ರೆ ಈಸಿಯಾಗಿ ಬರೆದ್ಬಿಟ್ಟು ಉತ್ಪಲಮಾಲ ವೃತ್ತಕ್ಕೆ ಯಾವುದು ಮತ್ತೆ ಇದಕ್ಕೆ ಉತ್ಪಲಮಾಲ ವೃತ್ತಕ್ಕೆ ಒಂದು ಯಾವ್ದು ಬರ್ತದೆ, ಚಂಪಕಮಾಲ ವೃತ್ತಕ್ಕೆ ಯಾವ್ದು ಬರ್ತದೆ. ಸೊ ಹಾಗಾಗಿ ಇದನ್ನ ನೋಡ್ಕೊಂಡು ನೀವು ಪ್ರಾಕ್ಟೀಸನ್ನು ಮಾಡ್ಕೋಬೇಕು ಮಕ್ಕಳು. ಯಾಕೆಂದ್ರೆ ಇಲ್ಲಿ ನಿಮಗೆ 3 ಅಂಕಗಳು ಸಿಗುವಂತಹ ಒಂದು ಇದಾಗಿರ್ತದೆ ಮಕ್ಕಳ. ಹಾಗಾಗಿ ನೀವು ಈ 3 ಅಂಕಗಳನ್ನು ನೀವು ಮಿಸ್ ಮಾಡ್ಕೊಳ್ಳಂಗೆ ಇರಂಗಿಲ್ಲ ಮಕ್ಕಳ. ಯಾವುದಾದ್ರೂ ಒಂದನ್ನು ನೀವು ನೋಡ್ಕೊಳ್ಳಿ. ಚಂಪಕಮಾಲ ವೃತ್ತ ಮತ್ತೆ ಉತ್ಪಲಮಾಲ ವೃತ್ತಕ್ಕೆ ನಿಮಗೆ ಗೊತ್ತಿರ್ತದೆ, ನೀವು ಅದನ್ನ ನಜ ಬಜ ಜಜರ ಬಂದ್ರೆ ಚಂಪಕಮಾಲ ವೃತ್ತ ಆಗಿರ್ತದೆ ಮಕ್ಕಳ. ಸೊ ಹಾಗಾಗಿ ಯಾವುದನ್ನು ಸಹ ಕನ್ಫ್ಯೂಷನ್ ಮಾಡ್ಕೊಬೇಡಿ. ಕಂದ ಪದ್ಯದ್ದು ಗೊತ್ತಿದೆ, ವಾರ್ಧಕ ಷಟ್ಪದಿ, ಭಾಮಿನಿ ಷಟ್ಪದಿಯು ಸಹ ಗೊತ್ತಿದೆ. ಅರ್ಥ ಆಗ್ತಿದೆಯಲ್ಲ? ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಂತಹ ಕ್ವಶನ್ ಆನ್ಸರ್ಸ್ಗಳು ಯಾವೆಲ್ಲ ಓದ್ಕೋಬೇಕು ಅವುಗಳನ್ನು ನನ್ನ ಈ ಸ್ಕೋರಿಂಗ್ ಪ್ಯಾಕೇಜ್ ಪಾರ್ಟ್ 2ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.